ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮ್ಮ ತಂಡ ಇವತ್ತು mysuru ಜಿಲ್ಲೆಯ ಪ್ರವಾಸವನ್ನ ನಾವು ಮಾಡ್ತಾ ಇದ್ದೇವೆ. ವಕ್ಫ್ ಬೋರ್ಡಿನ ಕಬಳಿಕೆ ಏನಿದೆ, ಒಂದು ರೀತಿ ಕ್ಯಾನ್ಸರ್ ರೀತಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರ ಜಮೀನುಗಳು, ಬಡವರು ಕಟ್ಟಿರುವಂತಹ ಮನೆಗಳು, SC ST ದಲಿತರಿಗೆ ಸಂಬಂಧಪಟ್ಟಂತಹ ಜಮೀನುಗಳು, ಬಸವೇಶ್ವರ ಮಠ ಇರ್ಬೋದು, ಅದು ಶ್ರೀರಾಮನ ದೇವಸ್ಥಾನ ಇರ್ಬೋದು, ಎಲ್ಲನೂ ಕೂಡ ಇವತ್ತು ವಕ್ಫ್ ಬೋರ್ಡ್ ಅನ್ನೋ ಬೋರ್ಡ್ಗಳನ್ನ ಎಲ್ಲ ಕಡೆ ಹಾಕ್ತಾ ಇದ್ದಾರೆ. ಹಿಂದೆ ಉಳುವವನೇ ಭೂಮಿಯ ಒಡೆಯ ಅಂತ ಇದೇ ಕಾಂಗ್ರೆಸ್ ಅವರು ಬಹಳ ಬಡಾಯಿ ಕೊಚ್ಕೊಂತ ಇದ್ರು. ಈಗ ಆ ಕಾಲದಲ್ಲಿ ಕೊಟ್ಟಿರುವಂತ ಜಮೀನುಗಳು ಕೂಡ ಮನಮೋಹನ್ ಸಿಂಗ್ ಅವರ ಏನು ಕಾಯ್ದೆ ಬಂತು, ಅದಾದ್ಮೇಲೆ ಆ ಜಮೀನುಗಳು ಕೂಡ ಇವತ್ತು ವಕ್ಫ್ ಬೋರ್ಡಿನ ಆಸ್ತಿಯಲ್ಲಾಗುವಂತ ಒಂದು ವ್ಯವಸ್ಥಿತವಾದಂತ ಸಂಚನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಇದ್ದಾರೆ. ಇವತ್ತು mysuru ಲ್ಲಿ ನಾನು
153.
ಸುಮಾರು mysuru ತಾಲೂಕಲ್ಲೇ 44 ಎಕರೆಗೂ ಹೆಚ್ಚು ನಮಗೆ ದಾಖಲೆ ಸಿಕ್ಕಿರೋದು, ಇನ್ನೂ ಜಾಸ್ತಿ ಇದೆ. ಅಷ್ಟನ್ನು ಕೂಡ ವಕ್ಫ್ ಬೋರ್ಡ್ ಹೆಸರಲ್ಲಿ ಆಗಿರುವಂಥದ್ದು. ಇವತ್ತು ನಾವು ಭೇಟಿ ಮಾಡಿದ್ದು, ನಮ್ಮ ತಂಡ ಎಲ್ಲ ಭೇಟಿ ಮಾಡಿದ್ವಿ ನಾವು. ಸರ್ವೆ ನಂಬರ್ 153, mysuru ಕಸಬಾ ಹೋಬಳಿ, ಸರ್ವೆ ನಂಬರ್ 153. ಅಲ್ಲಿ ಸುಮಾರು 101 ಮನೆ ಇದೆ, 110 ಮನೆ, 1 ಎಕರೆ 32 ಗುಂಟೆ ಪ್ರದೇಶ. ಅದಕ್ಕೆ ಹೊಂದ್ಕೊಂಡಂತೆ ಇನ್ನೊಂದು 3 ಎಕರೆ ಜಮೀನು. ಅಲ್ಲಿ ಸುಮಾರು 40-50 ವರ್ಷಕ್ಕೂ ಮೇಲ್ಪಟ್ಟು ಹಿಂದುಳಿದ ಜನಾಂಗದವರು ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚು ಕುರುಬರೇ ಇದ್ದಾರೆ. ಅವರು ಕಾರ್ಪೊರೇಷನ್ ಇಂದ ಖಾತಾ ಇರ್ಬೋದು, ಅಭಿವೃದ್ಧಿ ಕಾರ್ಯ, ರಸ್ತೆ ಡಾಂಬರೀಕರಣ ಎಲ್ಲ ಆಗಿದೆ. ಈಗ ಈ ಮನೆಯಾಳ ವಕ್ಫ್ ಬೋರ್ಡ್ ಅದನ್ನ ನಮ್ಮದು ಆಸ್ತಿ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ.
ನೋಟಿಸ್ ಒಂದೇ ಅಲ್ಲ, ಅವ್ರನ್ನ ಒಕ್ಕಲೆಬ್ಬಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಪ್ರತಿ ತಿಂಗಳು ಸುಮಾರು 70-80 ಜನ ಇಲ್ಲಿಂದ ಬಸ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು. ವಕ್ಫ್ ಬೋರ್ಡ್ ಆಫೀಸಲ್ಲಿ ನಿಂತ್ಕೊಂಡು ಅವರ ಅಹವಾಲುಗಳನ್ನು ಹೇಳ್ಬೇಕು. ಕಳೆದ 2-3 ವರ್ಷದಿಂದಲೂ ಕೂಡ ಪ್ರತಿ ತಿಂಗಳು ಹೋಗ್ಬೇಕು, ಹೋಗಿಲ್ಲ ಅಂದ್ರೆ ಮಾರನೇ ದಿನ ಡೆಮಾಲಿಷನ್ ಮಾಡ್ತೀನಿ ಅಂತ ಬೆದರಿಕೆ ಆಗ್ತಾ ಇದ್ದಾರೆ. ಇನ್ ಕೆಲವು ವಕ್ಫ್ ಬೋರ್ಡ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರಂತೆ, ಇದು ನಮ್ಮ ಆಸ್ತಿ, ಒಂದ್ 30 ವರ್ಷಕ್ಕೆ ಲೀಸ್ ಕೊಡ್ತೀರಿ, ತಗೊಂಬಿಡಿ, ದುಡ್ಡು ಕಟ್ಟಿ, ಲೀಸ್ ಅಮೌಂಟ್ ಕಟ್ಟಿ ಅಂತ. ಅದೇ ರೀತಿ ಅದ್ರ ಪಕ್ಕದಲ್ಲೇ ಸರ್ವೆ ನಂಬರ್ 168 ಇದೆ. ಅಲ್ಲಿ ಅದಕ್ಕೆ 3 ಎಕರೆ ಚಿಲ್ಲರೆ ಅದಕ್ಕೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ನಮ್ಮ ಎಲ್ಲರೂ ಕೂಡ, ನಾವು ವೇದಿಕೆ ಮೇಲೆ ಇರೋರೆಲ್ಲರೂ ಕೂಡ ಇವತ್ತು ಅಲ್ಲಿ ಹೋದಾಗ ಅಲ್ಲಿ ಒಂದು ಮನೆಯೂ ಮುಸಲ್ಮಾನರು ಮನೆ ಇಲ್ಲ, ಒಬ್ಬರು ಮುಸ್ಲಿಂ ಒಂದು ಮನೆಯೂ ಇಲ್ಲ ಅಲ್ಲಿ. ಈಗ ಏಕಾಏಕಿ ಒಂದು ಮಸೀದಿಯನ್ನ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಒಬ್ರು ಮುಸ್ಲಿಂ ಇಲ್ದಿದ್ರು ಕೂಡ ದಿನ ಬೆಳಗ್ಗೆ ಎದ್ದು ಅವ್ರು ಕೂಗ್ತಾರಲ್ಲ, ಏನು ಆಜಾನ್, ದಿನ ಕೇಳಿಸ್ಕೊಬೇಕು ಅವರೆಲ್ಲ. ಯಾರು ಒಬ್ರು ಇಲ್ಲ. ಕುರಾನಲ್ಲಿ ಏನ್ ಬರ್ದಿದೆ, ಅಲ್ಲಿರೋ ಮುಸ್ಲಿಮಾನರನ್ನ ಎಬ್ಬರ್ಸಕ್ಕೋಸ್ಕರ ಇದನ್ನು ಕೂಗ್ತಾರೆ ಅಂತ ಇರೋದು. ಅಲ್ಲಿ ಒಬ್ಬರು ಇಲ್ಲ. ಆದ್ರೂ ದಿನ ಮೈಕ್ ಹಾಕಿ ಅಲ್ಲಿ ಒಬ್ಬ ಮುಸಲ್ಮಾನರಿದ್ದಿದ್ರು ಕೂಗುವಂತ ವ್ಯವಸ್ಥೆ ಆಗ್ತಾ ಇದೆ. ಈಗ ಅವ್ರ ಪಾಡೇನು, ಅವ್ರಿಗೆಲ್ಲ ನೋಟಿಸ್ ಕೊಟ್ಟಿದ್ದಾರೆ. ಈಗ ನೋಟಿಸ್ ಕಾಪಿನೂ ನನ್ನ ಹತ್ರ ಇದೆ. ಅವರೆಲ್ಲ ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಒಂದೊಂದು ಮನೆಯಲ್ಲಿ ಸುಮಾರು 10 ಜನ, 8ರಿಂದ 10 ಜನ ವಾಸ ಇದ್ದಾರೆ. ಎಲ್ಲ ಬಡ ಕುಟುಂಬ, ಕೂಲಿ ಮಾಡುವಂಥವ್ರು. ಈ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿದೆ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ KARNATAKA ದಲ್ಲಿ ಪದೇ ಪದೇ ನೋಡಿ, ಹಿಂದೆ ಕೇಂದ್ರದಲ್ಲಿ ನೆಹರು ಅವರಿದ್ರು, ಎಲ್ಲ ಧರ್ಮಕ್ಕೂ ಒಂದೊಂದು ವ್ಯವಸ್ಥೆ ಮಾಡಿದ್ರು. ನಮ್ಮ ಹಿಂದೂ ಆಕ್ಟ್ ಏನಿದೆ, ಹಿಂದೆ ನಮ್ಮಲ್ಲಿ ಪದ್ಧತಿ ಇರಲಿಲ್ಲ. ಈ ಟ್ರೈಬಲ್ ಜನಾಂಗದವ್ರು ಇರ್ಬೋದು, ಬೇರೆ ಬೇರೆಯವ್ರು ಇರ್ಬೋದು, ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಎರಡನೇ ಮದುವೆ ಮಾಡ್ಕೊಳೋ ಅಂತದ್ದು. ಟ್ರೈಬಲ್ಸ್ ಅಲ್ಲೂ ಬಹಳಷ್ಟು ಮದುವೆಗಳಾಗ್ತಾ ಇತ್ತು. ನಮ್ಮ ಆಕ್ಟಿಗೆ ನೆಹರು ಅವರು ಒಂದು ಬದಲಾವಣೆ ತಂದ್ರು, ನಾನು ಸ್ವಾಗತ ಮಾಡ್ತೀನಿ. ನಮ್ಮ ಆಕ್ಟಿಗೆ ಒಂದು ಬದಲಾವಣೆ ತಂದ್ರು, ಇನ್ಮೇಲೆ ಹಿಂದೂಗಳೆಲ್ಲ ಏಕ ಪತ್ನಿ ವೃತವನ್ನ ಪಾಲನೆ ಮಾಡಬೇಕು ಅಂತ ನಮ್ಮ ಆಕ್ಟಿಗೆ ಒಂದು ಬದಲಾವಣೆ ಮಾಡಿದ್ರು. ಯಾವುದು? ಹಿಂದೂ ಕೋಡ್.
ಹಂಗೆ ಮುಸಲ್ಮಾನರು ಬಂತು, ಅವ್ರದ್ದು ಒಂದು ಮಾಡಿದ್ರು, ಅವ್ರಿಗೆ ನೋ ಲಿಮಿಟ್ ಮಾಡಿದ್ರು, ನಮ್ಗೆ ಲಿಮಿಟ್, ಅವ್ರಿಗೆ ನೋ ಲಿಮಿಟ್ ಮಾಡಿದ್ರು. ಅಲ್ಲಿಂದ ಪ್ರಾರಂಭ ಆಯಿತು ಹಿಂದೂಗಳನ್ನ ಒಂದ್ ರೀತಿ ಎರಡನೇ ದರ್ಜೆಯ ಪ್ರಜೆಗಳಾಗಿ ನೋಡುವಂತ ಪದ್ಧತಿಯನ್ನ ಈ ದೇಶದಲ್ಲಿ ಜಾರಿಗೆ ತಂದವರು ಯಾರು ಅಂತ ಹೇಳಿದ್ರೆ ಅದು ನೆಹರು. ಅಲ್ಲಿಂದ ಶುರು ಆದ್ಮೇಲೆ ಒಂದೊಂದೇ ಅಮೆಂಡ್ಮೆಂಟ್ಗಳು ಅವ್ರ ಪರವಾಗಿ ಮಾಡಕ್ ಶುರು ಮಾಡಿದ್ರು. 2013ರಲ್ಲಿ ಮನಮೋಹನ್ ಸಿಂಗ್ ಅವರು ಒಂದು ಬಿಲ್ ತಂದ್ರು. ಅವರು ಮನೆಯೊಳಗೆ ಹೋಗೋವಾಗ ಎಕ್ಸಿಟ್, ಹಿಂದೆ ಯಾವತ್ತೇ ಇದ್ರು ಕೂಡ ಅದಕ್ಕೆ ಲಿಮಿಟ್ ಇಲ್ಲ. Once Waqf Board always Waqf Board, ಅವ್ರಿಗೆ ಲಿಮಿಟೇ ಇಲ್ಲ. ಕೋರ್ಟ್ ಆರ್ಡರ್ಗಳಿದೆ, 12 ವರ್ಷ ಒಂದ್ ಕಡೆ ಒಂದ್ ಪೊಸಿಷನ್ ಅಲ್ಲಿ ಇದ್ರೆ ಅವ್ರಿಗೆ ಇದು ಅಂತ ಹೇಳಿದೆ, ಅಡ್ವಾನ್ಸ್ ಪೊಸಿಷನ್ ಅಂತ ಇದೆ, ಕೋರ್ಟ್ ಆದೇಶಗಳು ಇದೆ, ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ, ಎಲ್ಲ.
ಅಡ್ವರ್ಸ್ ಪೊಸಿಷನ್
ಆದ್ರೆ ಅವ್ರು ಹೇಳಿದ್ರು, ಈ ನಾನು ಮಾಡ್ತಾ ಇರುವಂತ ಕಾಯ್ದೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇದ್ದೀನಿ, ಈ ಕಾಯ್ದೆಯಲ್ಲಿ ನೀ 12 ವರ್ಷ ಅಲ್ಲ 50 ವರ್ಷ ನೀವು ವಾಸ ಆಗಿದ್ರು ಕೂಡ ಒನ್ಸ್ ವಕ್ಫ್ ಬೋರ್ಡ್ ಆದ್ರೆ ಅದು ವಕ್ಫ್ ಬೋರ್ಡೇ, ಎಷ್ಟೇ ವರ್ಷಗಳಾಗಿರ್ಲಿ ಅದು ಅಂತ ಹೇಳಿ ಅವ್ರಿಗೆ ಕಾಯ್ದೆ ಮಾಡಿದ್ರು. ಅದಾದ್ಮೇಲೆ ದೆಹಲಿಯಲ್ಲಿ ಒಂದೇ ದಿನ ಇವ್ರು ಮಾಡಿದಂತ ಕಾಯ್ದೆಯಿಂದ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಕೋಟಿ ಬೆಲೆ ಬಾಳುವಂತ ಜಮೀನುಗಳು, ಕರೋಲ್ ಬಾಗ್ ಏನೇನಿದೆಯಲ್ಲ ಅಲ್ಲೆಲ್ಲ ಸ್ಕ್ವೇರ್ ಫೀಟ್ 2 ಲಕ್ಷ ಇರ್ಬೇಕು, 2 ಲಕ್ಷ 5 ಲಕ್ಷ ಎಲ್ಲ ಇದೆ, ಅವೆಲ್ಲ ಕೂಡ ಹೊರಟೋಯ್ತು ಒಂದೇ ದಿನ. ಅವರು ಎಷ್ಟು ಹುಷಾರಾಗಿ ಮಾಡಿದ್ದಾರೆ ಅಂದ್ರೆ, ಇನ್ನೊಂದು ನಾನು ಇಲ್ಲಿ ಹೇಳ್ಬೋದು ಅಂತ ಅನ್ಸುತ್ತೆ, ಈ ಕಾನೂನು ಏನಿದೆಯಲ್ಲ, ಈ ಕಾನೂನು ಮಾಡುವಾಗ ಹಿಂದೆ ನೆಹರು ಅವರು ಸಿವಿಲ್ ಕೋಡ್ಸ್ ಏನೇನಿದೆಯಲ್ಲ ಅದಕ್ಕೆಲ್ಲ ಮುಸ್ಲಿಮರಿಗೆ ಅಪ್ಲೈ ಆಗ್ತೈತೆ. Civil code, civil disputes ಎಲ್ಲನೂ ಕೂಡ ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದ ಪ್ರಕಾರ ಅಪ್ಲೈ ಆಗ್ತೈತೆ. ಅವರು ಇದರಲ್ಲಿ ಅವರ ಇದಿದೆಯಲ್ಲ, ಏನು ಶರಿಯತ್, ಶರಿಯಾನ ಶರಿಯತ್,
ಸರಿ.
ಶರಿಯಾ, ಅದು ಇಲ್ಲಿ ಅಪ್ಲೈ ಆಗಲ್ಲ. ಇನ್ನು ಇದರಲ್ಲಿ ಶರಿಯಾ ಅಪ್ಲೈ ಆಗಲ್ಲ. ಯಾವುದಕ್ಕೆ? ಸಿವಿಲ್ ಕೋಡ್ಗೆ. ನಮ್ಮ ಭಾರತದ ಏನ್ ಸಿವಿಲ್ ಕೋಡ್ ಇದೆ ಅದಕ್ಕೆ ಶರಿಯಾ ಅಪ್ಲೈ ಆಗಲ್ಲ, ಬೇಡ ಅಂತ ಹೇಳಿದ್ದಾರೆ. ನಾವು ಇದನ್ನೇ ಒಪ್ಕೊಂತೀರಿ ಅಂತ ಹೇಳಿದ್ದಾರೆ. ಆದ್ರೆ ಕ್ರಿಮಿನಲ್ ಇದೆಯಲ್ಲ, ಕ್ರಿಮಿನಲ್ ಲಾ ಇದೆಯಲ್ಲ, ಅದಕ್ಕೆ ಅಲ್ಲ, ಸಾರಿ ಉಲ್ಟಾ ಕ್ರಿಮಿನಲ್ ಲಾ ಇದೆಯಲ್ಲ, ಅದು ನಮ್ಗೆ ಶರಿಯಾ ಬೇಡ ಅಂತ ಹೇಳಿದ್ದಾರೆ. ಯಾರು? ಇವರೇ. ಅಲ್ಲಿ ಇದೆಯಲ್ಲ ಶರಿಯಾ ಏನಿದ್ರೆ ಅಂದ್ರೆ ಅತ್ಯಾಚಾರ ಮಾಡಿದ್ರೆ ರೋಡಲ್ಲಿ ನಿಲ್ಸಿ ಕಲ್ಲು ಹೊಡೆಯೋದು, ಕಳ್ತನ ಮಾಡಿದ್ರೆ ಕೈ ಕಾಲು ಕತ್ತರಿಸೋದು, ಇದೆಲ್ಲ ಇದೆಯಾ? ಈ ಕಾನೂನು ಬೇಡ ಅಂತ ಹೇಳಿದ್ದಾರೆ. ಆದ್ರೆ ಸಿವಿಲ್ ಕೋಡ್ ಏನಿದೆಯಲ್ಲ ಅದು ಶರಿಯಾ ತರ ಇರಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಎಷ್ಟು ಅಂದ್ರೆ ಕಾಂಗ್ರೆಸ್ ಪದೇ ಪದೇ ಓಟ್ಗೋಸ್ಕರ ಅನುಕೂಲ ಸಿಂಧು ನೆಹರು ಕಾಲದಿಂದನೂ ಕೂಡ ಪ್ರಾರಂಭ ಮಾಡ್ಕೊಂಡು ಬಂದಿದ್ದಾರೆ. ನೆಹರು ಕಾಲದಲ್ಲೇ ಈ ದೇಶವನ್ನ ಇಬ್ಬಾಗ ಮಾಡಿದ್ರು. ಆಗಲೇ ಅವ್ರಿಗೆ ಧರ್ಮಾಧಾರಿತವಾದಂತ ಒಂದು ದೇಶವನ್ನ ಕೊಟ್ಟಂತದ್ದು ನೆಹರು ಕಾಲದಲ್ಲೇ. ಪಾಕಿಸ್ತಾನ ಕೊಟ್ಟರು, ಅದು ಸಾಲ್ತು ಅಂತ ಹೇಳಿದ್ರು, ಬಾಂಗ್ಲಾದೇಶ ಆಯ್ತು. ಇದೊಂಥರ ತುಷ್ಟೀಕರಣ ರಾಜಕಾರಣ. ಇದರಿಂದ ಏನಾಗಿದೆ, ವಕ್ಫ್ ಬೋರ್ಡ್ ಅನ್ನೋ ಭೂತ ಇವತ್ತು ಅವ್ರ ಹೆಜ್ಜೆ ಇಟ್ಟಿದ್ದ ಕಡೆ ಎಲ್ಲ ನಮ್ದು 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 ಅಂತ ಮಾಡಿದ್ದಾರೆ. ಅದರಲ್ಲೂ ಮಂತ್ರಿ ಆದ್ಮೇಲೆ ಈ ಯಾರು ಜಮೀರ್ ಮಂತ್ರಿ ಆದ್ಮೇಲೆ ಎಲ್ಲಾ ಜಿಲ್ಲೆಯಲ್ಲಿ ಹೋಗಿ 15 ದಿನದೊಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಮಾಡ್ಲಿಲ್ಲ ಅಂದ್ರೆ ಹುಷಾರ್ ಅಂತ ಹೇಳಿ ಯಾವ್ದ್ಯಾವ್ದು ವಕ್ಫ್ ಬೋರ್ಡ್ ಅಂತ ಅವರ ಗೆಜೆಟ್ ಅಲ್ಲಿ, ನಮ್ದಲ್ಲ ಸರ್ಕಾರ ಗೆಜೆಟ್ ಅಲ್ಲಿ, ಅವ್ರ ಗೆಜೆಟ್ ಅಲ್ಲಿ ಏನ್ ಮಾಡ್ಕೊಂಡಿದೆ ಅದನ್ನೆಲ್ಲ ಪಾಣಿಯಲ್ಲಿ ಚೇಂಜ್ ಮಾಡಿ ಅಂತ ಆದೇಶ ಮಾಡಿದಂಥವ್ರು ಈ ಜಮೀರ್ ಅಹಮದ್.
ಜಮೀರ್ ಜಮೀರ್
ಅದರಿಂದ ಇವತ್ತು ಇಡೀ ರಾಜ್ಯದಲ್ಲಿ ರೈತರ ಆತಂಕಕ್ಕೆ ಒಳಗಾಗಿದ್ದಾರೆ. ಒಂದ್ ರೀತಿ ಮಠ ಮಂದಿರಗಳು ಕೂಡ ಇವತ್ತು ನಾವು ಹೋಗಿದ್ದೆ, ಬಸವಣ್ಣ ದೇವಸ್ಥಾನ ಇದೆ, ಬಸವಣ್ಣನ ಒಂದು ಮಠ ಇಲ್ಲಿ ಈ ಸರ್ವೆ ನಂಬರ್ ಅಲ್ಲಿ mysuru 153.
153 ಮುನೇಶ್ವರ ನಗರ
ಅಲ್ಲಿ ಸ್ವಾಮೀಜಿನೂ ಇದ್ದಾರೆ, ತಾಯಿ ಮಾತೆ ಮಹಾದೇವಿ ಅಂತ ಅವರಿದ್ದಾರೆ. ಅವರು ಅಲ್ಲಿ 20 ವರ್ಷದಿಂದಾನೂ ಇದ್ದಾರೆ. ಸರ್ಕಾರದಿಂದ, ನಮ್ಮ ಸರ್ಕಾರ ಇದ್ದಾಗ ಅವ್ರಿಗೆ 60 ಲಕ್ಷ ರೂಪಾಯಿ ಗ್ರಾಂಟ್ ಕೊಟ್ಟಿದ್ರಿ. ಏನಕ್ಕೆ? ಅಲ್ಲಿರುವಂತ ಹಿಂದುಳಿದ ಜನಾಂಗದ ಅಭಿವೃದ್ಧಿ ಮಾಡ್ಲಿ, ಅವರಿಗೆ ಶಿಕ್ಷಣ ಕೊಡ್ಲಿ, ಅನ್ನದಾಸೋಹ ಮಾಡ್ಲಿ ಅಂತ ಕೊಟ್ಟಿದ್ರಿ. ಆ ಬಸವಣ್ಣನ ಮಠನೂ ಕೂಡ, ಬಸವಣ್ಣನ ಮಠ ಇವತ್ತು ಈದ್ಗಾ
ಒಕ್ಕಾಸ್ತಿ.
ಒಕ್ಕಾಸ್ತಿ. ಅದಕ್ಕೆ ಯಾವ ಮಸೀದಿ ಮಾಡ್ತಾರೋ ಗೊತ್ತಿಲ್ಲ. ಹಿಂದೆ ರಾಮ ಮಂದಿರಕ್ಕೆ ಮಸೀದಿ ಮಾಡ್ಬಿಟ್ರಲ್ಲ, ರಾಮ ಮಂದಿರ ಇದನ್ನ ಹೊಡೆದಾಕಿ ಮಸೀದಿ ಮಾಡಿದ್ರಲ್ಲ, ಹಂಗೆ ಯಾವತ್ತು ಆ ಬಸವಣ್ಣನ ದೇವಸ್ಥಾನದ ಮೇಲೆ ಗುಮ್ಮಟ ಹಾಕ್ತಾರೋ ಗೊತ್ತಿಲ್ಲ. ಇವತ್ತು ಅವರು ಆ ಮಠಾಧೀಶರು ಮಾತೆ ಮಹಾದೇವರು ನಮ್ಗೆ ಅರ್ಜಿಯನ್ನ ಕೊಟ್ಟಿದ್ದಾರೆ, ನಮ್ಮನ್ನ ಕಾಪಾಡಿ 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 ಅಂತ. ಅಲ್ಲಿ ಇರ್ತಕ್ಕಂಥ ವಯಸ್ಸಾಗಿರುವಂತವ್ರು ಅವ್ರಿಗೆಲ್ಲ 70-80 ಆಗಿದೆ. ನಮ್ಮ ಎಲ್ಲರೂ ಕಾಲಿಗೆ ಬೀಳುವಂತ ಪರಿಸ್ಥಿತಿ. ನಾವು ಅವ್ರ ಕಾಲಿಗೆ ಬಿದ್ದೋದ್ರಿ ಇವತ್ತು.
ಅಂದ್ರೆ ನಮ್ಮ ಉಳಿಸಿ ಅನ್ನೋ ಪರಿಸ್ಥಿತಿ ಇವತ್ತು. ಈ ವಕ್ಫ್ ಬೋರ್ಡ್ ಅನ್ನೋ ಆಸ್ತಿ ಮುನೇಶ್ವರ ನಗರ, ಅದ್ರ ಹೆಸರು ಮುನೇಶ್ವರ ನಗರ. ಅದು ಇವತ್ತು ಹೋಗಿ ಮುನೇಶ್ವರನ ಮುಲ್ಲಾ ನಗರ ಆಗೋದು.
ಮುಲ್ಲಾನಗರ. ರವಿ ಅವ್ರು ಹೇಳ್ಬೇಕು.
ಹೇಳಿದಾರಲ್ಲ ಆಲ್ರೆಡಿ, ಮುಲ್ಲಾ ನಗರ ಆಗೋಗ್ಬಿಟ್ಟಿದೆ. ಮುನೇಶ್ವರ ಹೋಗಿ ಮಾ ಹಂಗೆ ಇದೆ, ಕರೆಕ್ಟಾಗಿ ಮಾ ಹಂಗೆ ಇದೆ, ಅದೊಂದು ಬಿಟ್ಟಿದ್ದಾರೆ, ಮುಲ್ಲಾ ನಗರ ಮಾಡಿಬಿಟ್ಟಿದ್ದಾರೆ. ಈ ಪರಿಸ್ಥಿತಿ ಆದ್ರೆ ರಾಜ್ಯದಲ್ಲಿ ನನಗನ್ಸ್ತತೆ ಕಾನೂನು ಸುವ್ಯವಸ್ಥೆ ಕುಸಿದು ಹೋಗ್ತೈತೆ, ಈಗಾಗಲೇ ಕುಸಿದಿದೆ. ನೀವು ಇದೇ ರೀತಿ ಕಾಂಗ್ರೆಸ್ ಅವರು ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡಿ ಬಹುಸಂಖ್ಯಾತರಿಗೆ ಒಂದು ಕಡೆಗಣಿಸುವಂತ ಪ್ರವೃತ್ತಿಯನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಇದರಿಂದ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕೆಡ್ತೈತೆ. ಕೆಟ್ಟರೆ ಅದಕ್ಕೆ ನೇರ ಕಾರಣ ನೀವೇ ಕಾಂಗ್ರೆಸ್ ಅವರೇ, ನೀವೇ ಕಾರಣ ಆಗ್ತೇನೆ. ಆ ದೃಷ್ಟಿಯಿಂದ ನಾವು ಇವತ್ತು mysuru ನಮ್ಮ ಮೊದಲ ಇದು ಮೈಸೂರಲ್ಲಿ ಬಂದಿದ್ದೀನಿ. ಈಗಾಗಲೇ ಮಂಡ್ಯದಲ್ಲೂ ಕೂಡ ನಾನು ಪ್ರವಾಸ ಮುಗಿಸಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲೂ ನನ್ನ ಪ್ರವಾಸ ಮುಗಿದಿದೆ, ಕೋಲಾರದಲ್ಲಿ ನನ್ನ ಪ್ರವಾಸ ಆಗಿದೆ. ಈ ಎಲ್ಲ ಕಡೆನೂ ಕೂಡ ಏಕಾಏಕಿ ಈ ಮನೆ ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದೆ. ಅಲ್ಲಿ ಚಿಕ್ಕಮ್ಮನ ದೇವಸ್ಥಾನ 400, mysuru ಮಹಾರಾಜರ ಇದ್ದಾಗ 400 ವರ್ಷದ ಇತಿಹಾಸ ಇರುವಂಥದ್ದು, ಅದನ್ನ ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ಅಲ್ಲೂ ಒಬ್ಬ ಮುಸ್ಲಿಮಾನ್ರಿಲ್ಲ, ಅಲ್ಲೂ ಒಬ್ಬ ಮುಸಲ್ಮಾನರಿಲ್ಲ. ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ, ವಿಶ್ವೇಶ್ವರಯ್ಯನವರು ಓದಿದ ಶಾಲೆ, ಅದಕ್ಕೆ 110 ವರ್ಷದ ಇತಿಹಾಸ ಇದೆ. ಆ ಶಾಲೆ ಕಾಂಪೌಂಡ್ ಒಳಗಡೆನೆ ಮಸೀದಿ ಕಟ್ಬಿಟ್ಟಿದೆ. ಅಲ್ಲೊಂದು ನಾಗರ ಹುಡ್ತಾ ಇದೆ, ಅಲ್ಲಿ ಹಿಂದೂಗಳೆಲ್ಲ ಪೂಜೆ ಮಾಡ್ತಾರೆ, ಅದ್ರ ಮೇಲೆ ಬಂದು ಹಸಿರು ಬಾವುಟ ಹಾಕ್ಬಿಟ್ಟಾರೆ. ಅಂದ್ರೆ ಯಾವ ರೀತಿ ಈ ಒಂದು ವಕ್ಫ್ ಬೋರ್ಡ್ ಅನ್ನೋ ಒಂದು ಕ್ಯಾನ್ಸರ್ ಇಡೀ ರಾಜ್ಯವನ್ನ ನುಂಗುತ್ತಾ ಇದೆ. ಅದಕ್ಕೆ ಬೆಂಬಲವಾಗಿ ನಿಂತಿರುವಂತಹ ಕಾಂಗ್ರೆಸ್ ಇಂಥ ಹೀನ ಕಾರ್ಯದಿಂದ ಇವತ್ತು ರಾಜ್ಯದಲ್ಲಿ ಒಂದು ರೀತಿ ಭಯದ ವಾತಾವರಣ ಬಂದಿದೆ. ಅದಕ್ಕೋಸ್ಕರ ಯಾರ್ಯಾರು ಈ ವಕ್ಫ್ ಬೋರ್ಡ್ ಇಂದ ನೋವನ್ನ ಅನುಭವಿಸಿದ್ರ ಅವರ ಪರವಾಗಿ ಬಿಜೆಪಿ ನಾವೆಲ್ಲ ನಿಂತ್ಕೊಂತೀರಿ. ಯಾವುದೇ ಕಾರಣಕ್ಕೂ ರೈತರ ಜಮೀನು, ಮಠ ಮಂದಿರಗಳ ಜಮೀನು, ದೇವಸ್ಥಾನಗಳು, ಬಸವಣ್ಣನ ದೇವಸ್ಥಾನ ಇರ್ಬೋದು, ಶ್ರೀರಾಮನ ದೇವಸ್ಥಾನ ಇರ್ಬೋದು, ಯಾವುದೇ ದೇವಸ್ಥಾನಕ್ಕೆ ಏನಾದರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ಎಚ್ಚರಿಕೆಯನ್ನ ಕಾಂಗ್ರೆಸ್ ಅವರು ಕೊಡ್ತಾ ಇದ್ದೀವಿ, ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ರೈತರನ್ನ ಇವ್ರನ್ನೆಲ್ಲ ವಕ್ಫ್ ಬೋರ್ಡ್ ಮುಂದೆ ನಿಲ್ಲಿಸಿ ಬೀದಿಯಲ್ಲಿ ನಿಲ್ಲಿಸುವಂತ ನಿಮ್ಮ ಪ್ರವೃತ್ತಿ ಏನಿದೆಯಲ್ಲ, ಇದು ಕೊನೆಗಾಣಬೇಕು. ಅದಕ್ಕೋಸ್ಕರ ನಮ್ಮ ಹೋರಾಟವನ್ನ ನಾವು ಪ್ರಾರಂಭ ಮಾಡಿದ್ದೀವಿ.
ಜಯ ಸಿಗುವವರೆಗೂ ಬಿಡಲ್ಲ. ನಾನು ನರೇಂದ್ರ ಮೋದಿ ಅವರಿಗೆ ವಿನಂತಿ ಮಾಡ್ತೀನಿ, ಆದಷ್ಟು ಬೇಗ ಕಾನೂನು ತಂದು ಈ ದೇಶದಲ್ಲಿರುವಂತಹ ರೈತರನ್ನ, ಬಡವರನ್ನ ಉಳಿಸಿ ಅನ್ನೋ ವಿನಂತಿಯನ್ನು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಮಾಡ್ತಾ ಇದ್ದೇನೆ. ಧನ್ಯವಾದ. 60 ಲಕ್ಷ ರೂಪಾಯಿ ಕೊಟ್ಟಿದ್ರಿ ನಾವು ಆ ಮಠ ಕಟ್ಟಕ್ಕೆ 60 ಲಕ್ಷ ರೂಪಾಯಿ ಕೊಟ್ಟಿದ್ರು. ಈಗ ವಕ್ಫ್ ಬೋರ್ಡ್ ಅವರು ನೋಟಿಸ್ ಕೊಟ್ಟಿರೋದು ಈಗ. ಮೊದ್ಲ್ಯಾರು ಧೈರ್ಯ ಇರಲಿಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಅಷ್ಟು ಧೈರ್ಯ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅದು ಬಿಜೆಪಿ ಸರ್ಕಾರ ಇರ್ಬೋದು, ಜನತಾದಳ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಯಾರೇ ಇದ್ರು, ಯಾರು ಆ ಸಮಯದಲ್ಲಿ ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ಜೈಲಿಗೆ ಹಾಕ್ಬೇಕು. ಈ ಕಾನೂನನ್ನ ತರಲಿಲ್ಲ ಅಂದಿದ್ರೆ, ಮನಮೋಹನ್ ಸಿಂಗ್ 2013ರಲ್ಲಿ ಕಾನೂನು ತಂದಿಲ್ಲ ಅಂದಿದ್ರೆ, 94 ಅಲ್ಲಿ ಸರ್ಕಾರ ಏನ್ ಗೆಜೆಟ್ ಹೊರಡಿಸಿದೆ, ಆ ಗೆಜೆಟ್ ಅನ್ನ ತಂದಿಲ್ಲ ಅಂದ್ರೆ ಯಾವ ಅಧಿಕಾರಿನೂ ನೋಟಿಸ್ ಕೊಡಕ್ಕೆ ಅವಕಾಶನೇ ಇರಲಿಲ್ಲ. ತಂದವ್ರು ಕಾಂಗ್ರೆಸ್ ಅವರು. ನೀವು ತಂದಿದ್ದಕ್ಕೋಸ್ಕರನೇ ಅವರೆಲ್ಲ ನೋಟಿಸ್ ಕೊಡ್ತಾ ಇದ್ದಾರೆ ಅಷ್ಟೇ. ಯಾಕೆ ರೈತರೆಲ್ಲ ಹೋರಾಟಕ್ಕೆ ಬಂದ್ರು? ಇಶ್ಯೂ ಆಗಿಲ್ಲ ಅಂದ್ರೆ ಮಠಾಧಿಪತಿಗಳೆಲ್ಲ ಯಾಕೆ ಬೀದಿಗೆ ಬಂದ್ರು ಹೋರಾಟಕ್ಕೆ? ಈಗ ನಾವು ಸಾಕ್ಷಿ ಕೊಟ್ಟಿದ್ದೀರಲ್ಲ, ಜಮೀನುಗಳೆಲ್ಲ ಆಗಿರೋದೆಲ್ಲ ಸಾಕ್ಷಿ ಇದೆಯಲ್ಲ.
ಸರ್, ಅತಿ ಹೆಚ್ಚು ನೋಟಿಸ್ಗಳನ್ನ ಕೊಟ್ಟಿರುವಂತದ್ದು ಬಿಜೆಪಿಯ ಸರ್ಕಾರದ ಅವಧಿಯಲ್ಲೇನೆ. ಆ ನೋಟಿಸ್ಗಳನ್ನ ಅವರು ಕೊಟ್ಟಿರೋದ್ರ ಬಗ್ಗೆ ಉತ್ತರ ಯಾರು ಕೊಡ್ತಾ ಇಲ್ಲ ಅನ್ನೋದು ಕೇಳ್ತಾ ಇರುವಂತದ್ದು ಪ್ರಶ್ನೆ ಕಾಂಗ್ರೆಸ್ ಅವರು.
ಯಾರೇ ನೋಟಿಸ್ ಕೊಟ್ಟಿರ್ಲಿ, ಆಕ್ಟ್ ಮಾಡಿದವ್ರು ಯಾರು? ನೀವು ಮಾಡಿದ ಗೆಜೆಟ್ ಇಂದ 94 ಅಲ್ಲಿ ನೀವು ಮಾಡಿದಂತ ಗೆಜೆಟ್ ಇಂದ 1995 94 95 ನೀವು ಮಾಡಿದ ಗೆಜೆಟ್ ಇಂದ ಅಧಿಕಾರಿಗಳು ಕೊಡ್ತಾ ಇದ್ದಾರೆ. ನಾವ್ಯಾರು ಹೋಗಿ ಈ ಮಿನಿಸ್ಟರ್ ಜಮೀರ್ ಇದ್ನಲ್ಲ, ಜಿಲ್ಲೆ ಜಿಲ್ಲೆಗೆ ಹೋಗಿ ಯಾರು ನಾವ್ಯಾರು ಬೆದರಿಕೆ ಹಾಕ್ಲಿಲ್ಲ.
ಎವಿಕ್ಷನ್ ಮಾಡಿ ಅಂತ ಹೇಳಿಲ್ಲ.
ಇದಾಗಿದ್ ಪ್ರಾರಂಭ ಯಾರಿಂದ? ಅವರಿಂದ. ಹೋಗಿ ಜಿಲ್ಲೆ ಜಿಲ್ಲೆಯಲ್ಲಿ ಮೀಟಿಂಗ್ ಮಾಡಿ ಮಾಡ್ತಿರೋ ಇಲ್ಲೋ, ಜೈಲಿಗೆ ಹಾಕ್ಬಿಡ್ತೀನಿ, ಓಡಿಸ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಬೆದರಿಕೆ ಹಾಕಿದ್ರಿಂದ ಇಶ್ಯೂ ಪ್ರಾರಂಭ ಆಗಿತ್ತು.
ನೋಟಿಸ್ ಕೊಡಕ್ ಕಾರಣ ಯಾರು?
ಬಟ್ ಈಗ ಸರ್ಕಾರ
ಈಗ ಸರ್ಕಾರ ಇದೆಯಲ್ಲ ಸರ್, ಈಗ ನೀವು ತಿದ್ದುಪಡಿ ಮಾಡ್ಕೊಳ್ಳೋದಲ್ಲ ಸರ್ ನೀವು?
ಏನಪ್ಪ,
ಈಗ ಕೇಂದ್ರದಲ್ಲಿ ನಿಮ್ದೇ ಸರ್ಕಾರ ಇದೆ, 10 ವರ್ಷದಿಂದ ನಡೀತಾ ಇದೆ, ನೀವು ತಿದ್ದುಪಡಿ
ಮಾಡೇ ಮಾಡ್ತೀರಿ, ಮಾಡೇ ಮಾಡ್ತೀರಿ. ಕಾಂಗ್ರೆಸ್ ಅವರು ಎಷ್ಟೇ ವಿರೋಧ ಮಾಡಿದ್ರು ಈ ತಿದ್ದುಪಡಿಯನ್ನ ನಮ್ಮ ಕೇಂದ್ರ ಸರ್ಕಾರ ಮಾಡೇ ಮಾಡ್ತದೆ. ಮನಮೋಹನ್ ಸಿಂಗ್ ಮಾಡಿದಂತ ತಪ್ಪು ಕೆಲಸವನ್ನ ನಾವು ತಿದ್ದುಪಡಿ ಮೂಲಕ ಸರಿ ಮಾಡ್ತೀವಿ.
ಸಿಎಂ ಇಂದ ಬಹಳ ಗಂಭೀರ.
ನಾನು ಮತ್ತೊಮ್ಮೆ ನಮ್ಮ ಪಕ್ಕದ ನಮ್ಮ NDA ಸರ್ಕಾರ ಚಂದ್ರಬಾಬು ನಾಯ್ಡು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಚಂದ್ರಬಾಬು ನಾಯ್ಡು ಅವರು ನಿನ್ನೆ ವಕ್ಫ್ ಬೋರ್ಡ್ನೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ.
ಅಲ್ಲ, ಪುನರ್ರಚಿಸ್ತೀವಿ ಅಂತ
ಇಡೀ ದೇಶದಲ್ಲಿ ಅಕ್ರಮ
ಬರ್ಖಾಸ್ತ್
ಸರ್.
ದಾಖಲೆ, ಹೈಕೋರ್ಟ್ ತೀರ್ಮಾನ, ಹೈಕೋರ್ಟ್ ತೀರ್ಮಾನ
ವಕ್ಫ್ ಬೋರ್ಡ್ ಎಲ್ಲೋ ಇದೇನೆ. ವಕ್ಫ್ ಬೋರ್ಡ್ ಅನ್ನ ಇದ್ದಂತ ಪದಾಧಿಕಾರಿಗಳನ್ನ ಅವರು ಡಿಸ್ಚಾರ್ಜ್ ಮಾಡ್ಬಿಟ್ಟು ಹೊಸದಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಇಲ್ಲ, ವಕ್ಫ್ ಬೋರ್ಡ್ನೇ ರದ್ದು ಮಾಡಿದ್ದಾರೆ.
ರದ್ದು ಮಾಡಿದ್ದಾರೆ.
ಈಗ ಕೋರ್ಟ್ ಅಲ್ಲಿ ಅಲ್ಲ, ಕೋರ್ಟ್ ಅಲ್ಲಿ ನಡೀತಾ ಇದ್ದಿದ್ದ ಕೇಸ್ ನಿಜ, ವಕ್ಫ್ ಬೋರ್ಡ್ನೇ ರದ್ದು ಮಾಡಿದ್ದಾರೆ.
ವಕ್ಫ್ ಬೋರ್ಡ್ ರದ್ದು ಮಾಡಿಲ್ಲ, ಪದಾಧಿಕಾರಿಗಳನ್ನ ಡಿಸ್ಚಾರ್ಜ್ ಮಾಡ್ತೇವೆ, ಪದಾಧಿಕಾರಿಗಳನ್ನ ಬದಲಾಯಿಸ್ತೇವೆ ಅಂತೇಳಿ.
ಸರಿ, ನಾವು ಅವ್ರಿಗೆ ಅಭಿನಂದನೆ. ಏನೋ ನಮ್ಗೆ ನಿಮ್ ಮಾಧ್ಯಮದಲ್ಲಿ ಬಂದಿದ್ದು, ನಾವು ಸತ್ಯ, ನಿಮ್ ಮಾಧ್ಯಮದಲ್ಲಿ ಬಂದಿದ್ದು ನಾವು ಸತ್ಯ ಅಂತ ತಿಳ್ಕೊಂಡಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.